ಒಂದು ಕಡೆಗೆ Operation Kamala ಶುರುವಾಗಿದೆ ಅಂತ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಈ ಪ್ರತಿಭಟನೆಗಳ ಪರ್ವ ಕೂಡ ಶುರುವಾಗಿರುವಂಥದ್ದು. JDS ಕಾರ್ಯಕರ್ತರು ಕಮಲ ಪಾರ್ಟಿಯ ವಿರುದ್ಧ, ನಾಯಕರ ವಿರುದ್ಧ, ಅದರಲ್ಲೂ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಮಲ್ಲೇಶ್ವರಂ ಶಾಸಕ ಡಾಕ್ಟರ್ ಅಶ್ವಥ್ ನಾರಾಯಣ್, ಯಾಕಂದರೆ ಮೊನ್ನೆಯಿಂದ ನಾವು ತೋರಿಸ್ತಾ ಇದ್ದೀವಿ ಒನ್ ಪಾಯಿಂಟ್ ಕಾಂಟ್ಯಾಕ್ಟ್ ಅಂತಂದರೆ ಅದು ಡಾಕ್ಟರ್ ಅಶ್ವಥ್ ನಾರಾಯಣ್. ಹೀಗಾಗಿ ಅಶ್ವಥ್ ನಾರಾಯಣ್ ಅವ್ರನ್ನೇ ದೃಷ್ಟಿಯಲ್ಲಿಟ್ಟುಕೊಂಡು ಮಲ್ಲೇಶ್ವರಂನ KC general ಆಸ್ಪತ್ರೆ ಮುಂಭಾಗದಲ್ಲಿ ಅಲ್ಲಿ ಶಾಸಕರ ಕಚೇರಿಯವರೆಗೆ ಪಾದಯಾತ್ರೆ ಮುಖಾಂತರ ತೆರಳಿ JDS ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೊ Operation Kamala ದ ವಿರುದ್ಧ JDS ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಿರುವಂಥದ್ದು. ಮಲ್ಲೇಶ್ವರಂ ಶಾಸಕ ಡಾಕ್ಟರ್ ಅಶ್ವಥ್ ನಾರಾಯಣ್ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಅಷ್ಟಾಗಿ ದೊಡ್ಡ ಪ್ರಮಾಣದ ಜನಗಳು ಕೂಡ ಇಲ್ಲ. ಇಲ್ಲಿರುವಂಥದ್ದು ಕೆಲವೇ ಬೆರಳೆಣಿಕೆ ಜನ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಿರುವಂಥದ್ದು. ಅದರಲ್ಲೂ ಏನು ಅಂತಂದರೆ ಅಶ್ವಥ್ ನಾರಾಯಣ್ ಅವ್ರನ್ನೇ ದೃಷ್ಟಿಲಿಟ್ಕೊಂಡು ಮಾಡ್ತಿರುವಂಥ ಪ್ರತಿಭಟನೆ. ಮಲ್ಲೇಶ್ವರಂ KC general ಆಸ್ಪತ್ರೆ ಮುಂಭಾಗದಿಂದ ಶಾಸಕರ ಕಚೇರಿಯವರೆಗೆ ಇಲ್ಲಿಂದ ಪಾದಯಾತ್ರೆ. ಬನ್ನಿ, ಇವಾಗ ಹೆಚ್ಚಿನ ಮಾಹಿತಿನ ಪಡೆಯೋಣ. ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಪ್ರತಿಭಟನೆ ನೋಡ್ತಾ ಇದೀವಿ, ಬಹಳಷ್ಟು ಜನ ಏನು ಸೇರಿಲ್ಲ. ಜೊತೆಗೆ ಏನಂದ್ರೆ ಇವರು ಅಶ್ವಥ್ ನಾರಾಯಣ್ ಅವ್ರನ್ನೇ ಟಾರ್ಗೆಟ್ ಮಾಡಿ ಪ್ರತಿಭಟನೆ ಮಾಡ್ತಿರೋದೇನು?
ಈಗಾಗಲೇ Operation Kamala ದ ಆರೋಪ ಬಂದಿರುವಂತಹ ಸಂದರ್ಭದಲ್ಲಿ ಇಲ್ಲಿ ಈ ಒಂದು Operation Kamala ದ ನೇತೃತ್ವವನ್ನು ವಹಿಸಿರುವಂತದ್ದು, ಸಂಪೂರ್ಣವಾದಂತಹ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂತದ್ದು ಮಲ್ಲೇಶ್ವರಂ ಶಾಸಕ ಡಾಕ್ಟರ್ ಅಶ್ವಥ್ ನಾರಾಯಣ ಅನ್ನುವಂಥದ್ದು ಬಹುತೇಕ ಈಗ ಗೊತ್ತಿರುವಂತಹ ವಿಚಾರ. ಹಾಗಾಗಿ JDS ಕಾರ್ಯಕರ್ತರು ಕೂಡ ಅಶ್ವಥ್ ನಾರಾಯಣ ಅವರ ವಿರುದ್ಧವೇ ಈಗ ಪ್ರತಿಭಟನೆಯನ್ನ ಮಾಡೋದಕ್ಕೆ ಹೊರಟಿರುವಂತದ್ದು. ಕುಮಾರಸ್ವಾಮಿ ಸರ್ಕಾರದವನ್ನ ಅಸ್ಥಿರಗೊಳಿಸುವಂತಹ ನಿಟ್ಟಿನಲ್ಲಿ ಆ ಕ್ರಮ ಏನಿದೆ ಅದಕ್ಕೆ ಎಲ್ಲಾ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂತದ್ದು ಅಶ್ವಥ್ ನಾರಾಯಣ ಅನ್ನುವಂತಹ ಒಂದು ಕಾರಣಕ್ಕಾಗಿ ಅಶ್ವಥ್ ನಾರಾಯಣ ಅವರನ್ನ ಈಗ ಟಾರ್ಗೆಟ್ ಆಗಿ ಇರಿಸಿಕೊಂಡು JDS ಕಾರ್ಯಕರ್ತರು ಪ್ರತಿಭಟನೆಯನ್ನು ಇವತ್ತು ಮಾಡ್ತಾ ಇರುವಂತದ್ದು. ಬೆಂಗಳೂರಿನ ಮಲ್ಲೇಶ್ವರಂನ ಕೆಸಿ ಜನರಲ್ ಆಸ್ಪತ್ರೆ ಮುಂಭಾಗದಿಂದ ಪಾದಯಾತ್ರೆ ಮೂಲಕ ಮಲ್ಲೇಶ್ವರಂನಲ್ಲಿರುವಂತಹ ವರೆಗೆ JDS ಕಾರ್ಯಕರ್ತರು
ಓಕೆ ಕಿರಣ್, ನಿಮ್ಮ ಧ್ವನಿ ನನಗೆ ಸ್ಪಷ್ಟವಾಗಿ ಕೇಳ್ತಾ ಇಲ್ಲ, ಮತ್ತೆ ನಾನು ನಿಮ್ಮನ್ನು ಸಂಪರ್ಕ ಮಾಡ್ತೀನಿ.
ಮಾಡ್ತಿದ್ದಾರೆ.
ಧನ್ಯವಾದ, thank you very much.